ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ ಹೇಳಿಬಿಟ್ಟು, ನನ್ನ ಮನೆ ಇರೋಂಥ ಸ್ಥಳ ಕಂಪದಗದ್ದೆ ಅಂತ ಹೇಳಿಬಿಟ್ಟು, ನಂದು ಊರು ಕೋಣಂದೂರು, ತೀರ್ಥಹಳ್ಳಿ ತಾಲೂಕು ಬರುತ್ತೆ, ಶಿವಮೊಗ್ಗ ಡಿಸ್ಟಿಕ್ಕು.
ಓಕೆ ಓಕೆ
ನಾನು ಮೂಲತಃ ಅಗ್ರಿಕಲ್ಚರಿಸ್ಟು, ನಾನು ವ್ಯವಸಾಯಗಾರ. ಆದರೆ ವ್ಯವಸಾಯದ ಜೊತೆಗೆ ಆ ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಮೆಷನರಿಗಳನ್ನು ನಾನು ತಯಾರು ಮಾಡ್ತಾಯಿದ್ದೀನಿ.
ಓಕೆ, ಏನು ವ್ಯವಸಾಯ ಮಾಡ್ತೀರಾ? ಏನು ಮಿಷಿನ್ಗಳು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀರಾ ನೀವು?
ನಂದು ಸುಮಾರು ಈಗ ಒಂದು ಹದಿನೈದು ವರ್ಷಗಳ ಹಿಂದೆ ನನ್ನ ಅಡಿಕೆಯನ್ನು ಸುಲಿಲಿಕ್ಕೆ ಜನರದ್ದು ಪ್ರಾಬ್ಲಮ್ ಆಯಿತು ಅಂತ ಹೇಳಿಬಿಟ್ಟು ನಾನು ಒಂದು ಇನ್ನೊಂದು ಕಂಪ್ನಿಯಿಂದ ಒಂದು ಅಡಿಕೆ ಮಿಷನನ್ನು ಬೈ ಮಾಡಿ ತೊಗೊಂಬಂದೆ. ಹಾಗೆ ಇರ್ಬೇಕಾದ್ರೆ ನಾನು ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಹೌದು. ಅದ್ರ ಜೊತೆಗೆ ನಾನು ಸೊಸೈಟಿ ಪ್ರೆಸಿಡೆಂಟ್, ಇಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನಾನು ಡೈರೆಕ್ಟರ್ ಆಗಿದ್ದೆ. ಈ ಬಾರಿ ನಾನು ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇದೆಲ್ಲ ಇರೋದ್ರಿಂದ ರೈತರ ಸಂಪರ್ಕ ನಂಗೆ ನಿರಂತರವಾಗಿ ಹತ್ತಿರ ಇತ್ತು. ಅದ್ರ ಜೊತೆಗೆ ನಂದು ಇನ್ನೊಂದು ಏನಂದರೆ, ನನ್ನ ಹತ್ರ ಟ್ರ್ಯಾಕ್ಟರ್ಗಳು ಆವಾಗಲೇ ವ್ಯವಸಾಯಕ್ಕಂತ ನನಗೆ ಅಂತ ಇಟ್ಕೊಂಡಿದ್ದೆ. ಅದನ್ನು ಬೇರೆ ರೈತರಿಗೆ ನಾನು ಕೊಟ್ಬಿಟ್ಟು ಬಾಡಿಗೆ ಥರ ನಾನು ಇದು ದುಡಿತಾ ದುಡಿಮೆ ಮಾಡ್ತಾ ಇದ್ದೆ. ಅದ್ರ ಜೊತೆಗೇ ಜೆ ಸಿ ಬಿ ಯಂತ್ರಗಳು, ಆಮೇಲೆ ಹಿಟಾಚಿಗಳು, ಈ ಥರ ಎಲ್ಲ ವಸ್ತುಗಳನ್ನು ಇಟ್ಕೊಂಡು ರೈತರ ಸಂಪರ್ಕ ನಿರಂತರವಾಗಿ ಹತ್ತಿರದಲ್ಲಿ ಇಟ್ಕೊಂಡಿದ್ದೆ. ಅದ್ರ ಜೊತೆಗೇನೆ ನಾನು ಈ ಮಿಷನ್ ನಂದು ಹಳೇದಾದಾಗ ಹೊಸ ಮಿಷನ್ ಅಂತ ಇನ್ನೊಬ್ಬನಿಂದ ತೊಗೊಂಬಂದೆ. ಅದನ್ನು ತೊಗೊಂಬಂದಾಗ ನನ್ನ ಮಿಷನನ್ನು ನೋಡಿಬಿಟ್ಟು ನಾನು ಈ ಮೆಷನರಿಗಳ ಬಗ್ಗೆ ಸ್ವಲ್ಪ ಜಾಸ್ತಿ ನನಗೆ ನಾನು ಆಳವಾಗಿ ಇಂಟ್ರೆಸ್ಟು ಇತ್ತು, ಆಳವಾಗಿ ಹೋಗ್ತಾ ಇರೋದ್ರಿಂದ ಬೇರೆಯವರು ಕೂಡ ಅದನ್ನು ಒಪ್ಪಿ, ಸುರೇಶ್ ನೀವು ಎಲ್ಲಿ ತಂದಿದ್ದೀರಿ ಅಲ್ಲಿಂದ ನಾನು ಮೆಷನನ್ನು ತೊಗೊತೀನಿ ಅಂತ ಹೇಳಿಬಿಟ್ಟು ನನ್ನಿಂದ ಹೇಳಿಬಿಟ್ಟು ನಾನು ಬೇರೆಯವರಿಂದ ಕೊಡಿಸ್ದೆ. ಆಗ ಅವ್ರದ್ದು ಸರ್ವೀಸು ವಗೇರೆ ಇವೆಲ್ಲ ಪ್ರಾಬ್ಲಮ್ ಆದಾಗ ನಾನೇ ಯಾಕೆ ಈ ಉದ್ಯಮನ ಪ್ರಾರಂಭ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಈ ಉದ್ಯಮನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದೆ. ಅದಕ್ಕೆ ಕಾಲವು ಕೂಡಿ ಬಂತು. ನನಗೆ <clears throat> ಎಲ್ಲ ಥರದ ಅನುಕೂಲಗಳು ಸೇರಿ ಬಂದಿರೋದ್ರಿಂದ ನನಗೆ ಈ ಮಾಡ್ಲಿಕ್ಕೆ ಅನುಕೂಲ ಆಯಿತು. ಅದ್ರ ಜೊತೆಗೆ ರೈತರದ್ದು ನಿರಂತರವಾಗಿ ಸಪೋರ್ಟ್ ಇರೋದ್ರಿಂದ ಈ ಉದ್ಯಮ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಏನು ಸಮಸ್ಯೆ ಇಲ್ಲ.
Okay sir.
ಕಂಪದಗದ್ದೆ ಆಗ್ರೋಟೆಕ್ಕು ಮೆಷನರಿಗಳು ನಮ್ಮದು ಎರಡು ಬೆಲ್ಟಿಂದ ಹನ್ನೆರಡು ಬೆಲ್ಟ್ವರೆಗೂ ಇದೆ. ಅದರಲ್ಲಿ ಎರಡು ಬೆಲ್ಟಿಂದ ಆರು ಬೆಲ್ಟ್ವರೆಗೂ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಯಾವುದು ನಮ್ಮ ಬೆಂಗಳೂರು ಜಿ ಕೆ ವಿ ಕೆ, ಅದು ಅದರಲ್ಲಿ ಮಿಷನ್ನು ನಮ್ಮದು ಚೆಕಿಂಗ್ ಆಗಿಬಿಟ್ಟು ಅದು ಪ್ರಮಾಣ ಪತ್ರವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೇನೆ ನಾವು ಅದನ್ನು ಸರ್ಕಾರಕ್ಕೆ ತೊಗೊಂಡೋಗಿ ಕೊಟ್ಟು ಅದರಲ್ಲಿ ಸರ್ಕಾರದಲ್ಲಿ ನೆಕ್ಸ್ಟ್ ನಮಗೆ ಬರೋ ಅಂಥ ಸಬ್ಸಿಡಿಗಳು ಏನು ಮಿಷನರಿ ರೈತರು ತೊಗೊಂಡ್ರೆ ಅವ್ರಿಗೆ ಸರ್ಕಾರದಿಂದ ಸಬ್ಸಿಡಿ ಬರುತ್ತೆ. ಏ ಈಗ ಒಂದು ಮಿಷನಿಗೆ ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ ಅಂತ ಹೇಳಿ ಆ ಥರ ಬರೋ ಅಂಥ ಅನುಕೂಲ ಏನು ಬೇಕೋ ಅದನ್ನು ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ವ್ಯವಸ್ಥೆ ಇದೆ ನನ್ನ ಹತ್ರ.
ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ? ಎಷ್ಟು ಕ್ವಾಲಿಟಿಯಾಗಿ ನೀವೇ ನೀವು ರೆಡಿ ಮಾಡಿಸ್ತಾ ಇದ್ದಾರೆ ಮಿಷಿನ್ಗಳು?
ನಂದು ಸೀಸನ್ ಇದ್ದಾಗ ಸುಮಾರಾಗಿ ನನ್ನ ಹತ್ರ ಒಂದು ಇಪ್ಪತ್ತು ಜನ ಕೆಲಸ ಮಾಡ್ತಾರೆ, ಹದಿನೈದರಿಂದ ಇಪ್ಪತ್ತು ಜನ. ಕಾರಣ ಏನಂದರೆ ಸರ್ವೀಸ್ಗಳಿಗೆ ಬೇರೆ ಬೇರೆ ಬ್ಯಾಚ್ಗಳನ್ನು ಮಾಡಿ ಈಗ ಬಿಟ್ಕೊಂಡಿದ್ದೀನಿ. ಆಮೇಲೆ ಜೊತೆಗೆ ಇಲ್ಲೂ ಕೂಡ ನಾನು ಮೆಷನ್ ತಯಾರು ಮಾಡಲಿಕ್ಕೆ ಒಂದು ಹದಿನೈದು ಜನ ಇಟ್ಕೊಂಡಿದ್ದೀನಿ.
ಮೆಷನರಿ ತಯಾರಿ ಮಾಡಲಿಕ್ಕೆ ಜೊತೆಗೆ ಚಾಸಿಗಳು ಪ್ರತಿಯೊಂದು ಇಲ್ಲೇ ತಯಾರಾಗ್ತದೆ. ಮತ್ತು ಉಳಿದಿದ್ದ ಬಿಡಿಭಾಗಗಳನ್ನು ಕೆಲವೊಂದನ್ನು ನಾನು ಬೆಂಗಳೂರು, ಚೆನ್ನೈ, ಆಮೇಲೆ ಮೈಸೂರು ಈ ಥರ ಎಲ್ಲ ಭಾಗಗಳಿಂದ ನನಗೆ ಬಿಡಿಭಾಗಗಳು ಬರುತ್ತೆ. ಅದನ್ನು ನಾನು ಇಲ್ಲಿ ಯಾವ ಥರ ಬೇಕೋ ಅದನ್ನು ಜೋಡಣೆ ಮಾಡ್ಕೊಂಡು ಮಾಡ್ತಾಯಿದ್ದೀನಿ.
ಮಾರ್ಕೆಟಲ್ಲಿ ತುಂಬ ಮಿಷಿನ್ಗಳಿದೆ. ಒಂದು ಮಿಷಿನ್ಗಳನ್ನ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ ಎಷ್ಟೋ ರೈತರುಗಳು. ಇನ್ನು ನಿಮ್ಮ ಮಿಷಿನ್ಗಳು ಈ ತಗೊಳ್ಳೋಕ್ಕೆ ಈ ಮುಖ್ಯ ಕಾರಣ ಏನು ಸರ್? ರೈತರು ಏನು ತಗೋಬೇಕು ನಿಮ್ಮ ಮಿಷಿನ್ಗಳು?
ನಾನು ರೈತನಾಗಿರೋದ್ರಿಂದ ನನ್ನ ಮುಖ್ಯ ಕಾರಣ ಅಂದರೆ ಮಿಷನ್ ಕ್ವಾಲಿಟಿ ಇದ್ದರೆ ಮಾತ್ರ ಸಾಧ್ಯ ಅನ್ನೋದು ನನ್ನ ಭಾವನೆ. ಇವತ್ತು ರೈತರು ಯಾರೂ ದಡ್ರಿಲ್ಲ. ಮಿಷನ್ ಕ್ವಾಲಿಟಿ ಇದೆಯಾ ಎಲ್ಲ ನೋಡಿದ ತಕ್ಷಣ ಗೊತ್ತಾಗುತ್ತೆ. ಕಬ್ಬಣ ಮತ್ತಿನ್ನೇನು ಬೇರೆ ಥರ ಇಲ್ಲ, ಎಸ್ ಎಸ್ಸು ಈ ಥರ ಇರೋದ್ರಿಂದ ಬೇರಿಂಗ್ಗಳನ್ನು ಒಳ್ಳೇದು ಹಾಕಿ ನಾವು ಮಾಡಿದಾಗ ಅದು ಮೆಷನ್ ಯಾವ ರೈತರಾದರೂ ಈ ಮೆಷನ್ ಕೊಡಬೇಕು ಅನಿಸುತ್ತೆ. ಯಾಕಂದರೆ ನಾನು ಪ್ರಾರಂಭ ಮಾಡಿದಾಗ ನನ್ನ ಯೋಚನೆ ಇದ್ದಿದ್ದು, ನಾನು ಹತ್ತು ಮಿಷನ್ ಇಪ್ಪತ್ತು ಮಿಷನ್ ಮಾಡಿ ನನ್ನ ಯಾವುದೋ ನನ್ನ ಸಂಬಂಧಿಕರೇ ನನ್ನ ಹತ್ರದ ಫ್ರೆಂಡ್ಸಿಗೆ ಕೊಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ. ಆದರೆ ಆ ಹತ್ತು ಇಪ್ಪತ್ತು ಹೋಗಿ ಇನ್ನೂರು ಮಿಷನ್ನು ಇನ್ನೂರು ಮಿಷನ್ ಮೇಲ್ಪಟ್ಟು ನನಗೆ ತೊಗೊಂಡು ಫಸ್ಟ್ ಟೈಮೇ ನನಗೆ ಆ ಥರ ಆಯಿತು. ಕಳೆದ ವರ್ಷವೂ ಅಷ್ಟೇ ಮುನ್ನೂರು ಮುನ್ನೂರು ಚಿಲ್ಲರೆ ಮಿಷನ್ ಈಗಲೂ ಕೂಡ ನಾನು ನಿರಂತರವಾಗಿ ಮಿಷನ್ ಕೊಡ್ತಾ ಇದ್ದೀನಿ. ಈಗ ಪುತ್ತೂರು, ಮಂಗಳೂರು, ಈಗ ನಿಮ್ಮ ನೀವು ನೋಡಿದಂತೆ ಈಗ ಮಂಗಳೂರಿನವ್ರು ಬಂದು ಕೂತಿದ್ದಾರೆ. ಅವರಿಗೆ ಮಂಗಳೂರು ಭಾಗದಲ್ಲಿ ಚಾಲಿ ಹೊಡಿಲಿಕ್ಕೆ ಆ ಥರ ಇದಕ್ಕೆ ಮಿಷನ್ಗಳಿದೆ. ಇನ್ನೂ ಒಂದೇನೆಂದರೆ ನನಗೆ ಮಿಷನ್ ನಾನು ಅವರಿಗೆ ಕೊಡೋದ್ರ ಜೊತೆಗೆ ಅವರಿಂದ ಏನು ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ಸಣ್ಣ ಪುಟ್ಟ ಯಾವ್ದಾರು ಒಂದು ಜೋಡಣೆಗಳನ್ನು ಮಾಡಿದ್ರೆ ಮಿಷನ್ ಈ ಥರ ಇಂಪ್ರೂವ್ಮೆಂಟ್ ಆಗುತ್ತೆ, ಇಂಪ್ರೂವ್ಮೆಂಟ್ ಆಗಲ್ಲ ಅನ್ನೋದು ರೈತರಿಂದನೇ ತಿಳ್ಕೊಬಿಡ್ತೀನಿ. ಆ ರೈತರಿಂದ ತಿಳ್ಕೊಂಡು ಇಂಜಿನಿಯರ್ಸ್ಗಳ ಹತ್ರ ಈ ಆ ಥರ ಡ್ರಾಯಿಂಗ್ ಮಾಡಿಸ್ಬಿಟ್ಟು ಈ ಮಿಷನ್ನ ರೆಡಿ ಮಾಡಿಸ್ತಾ ಇದ್ದೀವಿ. ಈ ಮೆಷನರಿಲಿ ನಾವು ಅದನ್ನು ಅಪ್ಡೇಟ್ ಮಾಡಿದ್ವಿ, ಇದನ್ನು ಅಪ್ಡೇಟ್ ಮಾಡಿದ್ದೀವಿ ಅಂತ ಹೇಳಿ ಸುಮ್ಮನೆ ಸುಳ್ಳು ಹೇಳೋ ಅಂಥದ್ದಲ್ಲ. ಸುಲಿದು ನೋಡಿದಾಗಲೇ ಅದ್ರ ಅಪ್ಡೇಟ್ ಏನು ಅಂತ ಗೊತ್ತಾಗುತ್ತೆ. ಕ್ವಾಲಿಟಿಯಾಗಿ ಸುಲಿಯೋದು ಒಂದಾಯಿತು, ಮಾರ್ಕಿಂಗ್ ಕಡಿಮೆ ಬರೋಂಥದ್ದು, ಆಮೇಲೆ ಅದರ ಲೈಫ್ಗಳು ಕೂಡ ಕೌಂಟ್ ಆಗ್ತಾ ಹೋಗ್ತದೆ. ನಾವು ಬರೀ ಈಗ ಅಡಿಕೆ ಸುಲಿದು ಅಡಿಕೆ ಸುಲಿ ಮೆಷನ್ ಕೊಡೋದು ಜೊತೆಗೆ ಆ ಮಿಷನ್ನಿನ ಲೈಫು ಕೂಡ ಅದರಲ್ಲಿ ಕೌಂಟ್ ಆಗ್ತದೆ. ಆಮೇಲೆ ಆ ಮಿಷನ್ನು ಪದೇ ಪದೇ ರಿಪೇರಿ ಬರದೇ ಇರಂಗೆ ರೈತರಿಗೆ ಎಷ್ಟು ಅನುಕೂಲ ಅಂದರೆ, ಏನಾದ್ರು ಒಂದು ಸಣ್ಣ ಬೋಲ್ಟು ನಟ್ಗಳು ಲೂಸ್ ಆದರೂ ಅವರೇ ಟೈಟ್ ಮಾಡ್ಕೊಂಡು ಅವರೇ ರೆಡಿ ಮಾಡ್ಕೊಂಡು ಆ ಮಿಷನನ್ನು ಚ ಚಲಾಯಿಸೋ ಅಂತ ಇದು ಒಳ್ಳೆಯ ಒಂದು ವಾತಾವರಣ ಇರಬೇಕು ಅದರಲ್ಲಿ ಮೆಷನ್ನಲ್ಲಿ. ಇಲ್ಲ ಅಂತ ಹೇಳಿದ್ರೆ ಸುಮ್ಮನೆ ನಾವು ನೋಡ್ತೀವಿ, ಏ ಇದೇನೋ ಮಾಡ್ಬೋದೇನೋ ಬಿಡ್ಬೋದೇನೋ ಅಂತ ಹೇಳಿ ಯೋಚನೆ ಮಾಡೋದ್ರೊಳಗೆ ಅದು ಹೆಚ್ಚು ಕಡಿಮೆ ಇನ್ನೊಬ್ಬ ಯಾರೋ ಒಬ್ಬ ರಿಪೇರಿ ಅವ್ನು ಕರೆಸಿ, ಇಲ್ಲ ನಾವೇ ಇಲ್ಲಿಂದ ಕಳಿಸಿ ಆ ಮಾಡ್ಸೋ ಟೈಮಿಗಿಂತ ಹತ್ತು ನಿಮಿಷದಲ್ಲಿ ಅವರೇ ರೈತರು ರೆಡಿ ಮಾ ಏನು ಮಾಡ್ಲಿಕ್ಕೆ ಅನುಕೂಲ ಬೇಕೋ ಆ ಥರ ವ್ಯವಸ್ಥೆ ಮಾಡಿದ್ದೀನಿ ಮಿಷನ್.
ಓಕೆ, ಮಿಷಿನ್ಗಳು ಕೊಡ್ತಾ ಇದ್ದೀರಾ ಸರ್.
ಹ್ಞೂ
ಇವಾಗ ನೀವು ಎಲ್ಲೆಲ್ಲಿ ಕೊಟ್ಟಿದ್ದೀರಾ, ಯಾವ್ಯಾವ ಭಾಗಗಳಿಗೂ ಕೊಟ್ಟಿದ್ದೀರಾ ನಿಮ್ಮ ಮಿಷಿನ್ಗಳನ್ನ?
ಹ್ಞೂ ನಾನೀಗ ಸ್ಟಾರ್ಟಿಂಗಲ್ಲಿ ನಮ್ಮ ತೀರ್ಥಹಳ್ಳಿ ತಾಲೂಕು ವ್ಯಾಪ್ತಿ ಮಾತ್ರ ಇಟ್ಕೊಂಡಿದ್ದೆ. ಆಮೇಲೆ ಹೊಸನಗರ, ಸಾಗರ ಈ ಥರ ಎಲ್ಲ ವ್ಯಾಪ್ತಿ ಇದು ಮಾಡ್ಕೊಂಡಿದ್ದೆ. ಆದರೆ ನನಗೆ ಇನ್ನೊಂದು ರೈತರ ಆಶೀರ್ವಾದ ಎಷ್ಟು ಚೆನ್ನಾಗಿದೆ ಅಂದರೆ, ಈ ಕಡೆ ಈ ಭಾಗದಲ್ಲಿ ಗೋಕರ್ಣ, ಗೋಕರ್ಣದವರೆಗೂ ಕೊಟ್ಟಿದ್ದೀನಿ. ಹೊನ್ನಾವರ, ಕಾರವಾರ, ಕುಮಟಾ, ಗೋಕರ್ಣ ಇದು ಚಾಲಿ ಹೊಡಿಲಿಕ್ಕೆ ಹೋಗ್ತಾ ಇದೆ. ಈ ಕಡೆ ಭಾಗದಲ್ಲಿ ಮಂಗಳೂರವರೆಗೆ, ಪುತ್ತೂರು, ಮಂಗಳೂರು, ಕ ಕಡಬ, ಈಗ ಅವ್ರು ಬಂದಿದಾರಲ್ಲ ಆ ಭಾಗದವರು, ಅಲ್ಲಿವರೆಗೂ ಕೊಟ್ಟಿದ್ದೀನಿ. ಈ ಕಡೆ ಹಿರಿಯೂರವರೆಗೂ ಕೊಟ್ಟಿದ್ದೀನಿ. ಮತ್ತು ಚನ್ನಗಿರಿ ಈ ಭಾಗದಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ಈಗ ಹಾಸನ್ನು, ಹಾಸನಿಗೂ ಕೊಟ್ಟಿದ್ದೀನಿ. ಮೊನ್ನೆ Mysuru border, K R Nagar ಅಲ್ಲಿವರೆಗೂ ಮೆಷಿನ್ ಕೊಟ್ಟಿದ್ದೀನಿ.
K R ಸರ್, ನಿಮ್ಮ ಮಿಷಿನ್ಗಳಲ್ಲಿ ಸರ್ ಎಷ್ಟು ಬೆಲ್ಟಿನ ಮಿಷಿನ್ಗಳು ಬರುತ್ತೆ?
ಎರಡರಿಂದ ಹನ್ನೆರಡು ಬೆಲ್ಟ್ವರೆಗೂ ಇದೆ.
ಹನ್ನೆರಡು ಬೆಲ್ಟ್.
ಎರಡು ಬೆಲ್ಟ್ ಮಿಷನ್ನಿಂದ ಪ್ರಾರಂಭ ಆಗಿ ಹನ್ನೆರಡು ಬೆಲ್ಟ್ ಮಿಷನ್ವರೆಗೂ.
ಓಕೆ, ಯಾವ್ದು ತುಂಬ ಚೆನ್ನಾಗಿ ಹೋಗ್ತಿದೆ ಸರ್ ಇವಾಗ?
ಇಲ್ಲ, ಎಲ್ಲ ಒಂದೇ ಥರ ಜೋಡಣೆಗಳಷ್ಟು ಬಿಟ್ಟರೆ ಎರಡು, ಅದ್ರ ಮತ್ತು ಅಟ್ಯಾಚ್ಮೆಂಟ್ ಪಕ್ಕ ಇನ್ನೆರಡು ಇನ್ನೆರಡು ಈ ಥರ ನಾವು ಮಾಡ್ತೀವಿ ಬಿಟ್ಟರೆ ಅದರಲ್ಲೇನು ಈಗ ಮೆಷನ್ನನ್ನು ಈ ಎರಡು ಒಂಥರ, ನಾಲ್ಕು ಒಂಥರ, ಆರು ಒಂಥರ ಇಲ್ಲ. ಒಟ್ಟೆ ಔಟ್ಪುಟ್ ಜಾಸ್ತಿ ಜಾಸ್ತಿ ಅಡಿಕೆ ಬೆಳೆಯೋನಿಗೆ ಈಗ ಎರಡು ಕ್ವಿಂಟಾಲ್ ಬೆಳೆಯೋನಿಗೆ ಏನು ಬೇಕು, ಇಪ್ಪತ್ತು ಕ್ವಿಂಟಾಲ್ ಬೆಳೆಯೋನಿಗೆ ಏನು ಬೇಕು, ಇನ್ನೂರು ಕ್ವಿಂಟಾಲ್ ಬೆಳೆಯೋನಿಗೆ ಏನು ಬೇಕೋ ಆ ಥರ ಅಡಿಕೆ ಮಿಷನನ್ನು ರೆಡಿ ಮಾಡಿಬಿಟ್ಟು ಕೊಡ್ತಾಯಿದ್ದೀವಿ.
ಓಕೆ, ಮಿಷಿನ್ ಕೊಟ್ಟಾದ್ಮೇಲೆ ಸರ್ ಮೇನಾಗಿ ಅವ್ರಿಗೆ ಸರ್ವೀಸು ಕೊಡಬೇಕಾಗುತ್ತೆ.
ಹೌದು
ಹ್ಞೂ, ಆ ಥರ ಏನು ಸರ್ವೀಸ್?
ಹೌದು, ಒನ್ ಇಯರು ಒನ್ ಸೀಸನ್. ಈಗ ಸಾಮಾನ್ಯ ಅಡಿಕೆ ಸೀಸನ್ ಇರೋದು ತ್ರೀ ಮಂತ್ಸು. ಆ ತ್ರೀ ಮಂತ್ಸ್ ಏನಿರುತ್ತೆ ಅದು ನಾವು ಮೆಷನ್ ತೊಗೊಂಡು ಅದು ನಮ್ಮದು ಫ್ರೀ ಆಫ್ ಕಾಸ್ಟ್ ಸರ್ವೀಸು. ಏನೇ ಮೆಷನ್ ತೊಂದರೆ ಬಂದರೂ ಅದರಲ್ಲಿ ಯಾವುದೋ ಮೋಟ್ರ್ಗಳೋ ಇನ್ನೊಂದೋ ಯಾವುದೇ ಪಾರ್ಟ್ ಹೋದರೂ ಆ ಪಾರ್ಟನ್ನು ಚೇಂಜ್ ಮಾಡಿಬಿಟ್ಟು ಹೊಸ ಪಾರ್ಟನ್ನು ಹಾಕ್ಕೊಡೋ ಅಂಥ ವ್ಯವಸ್ಥೆನ ಇಟ್ಕೊಂಡಿದ್ದೀವಿ. ಈಗ ನಾನೇ ಹಿಂದೆ ಈಗ ಒಂದು ಸುಮಾರು ಒಂದು ಇಪ್ಪತ್ತು ವರ್ಷದ ಹಿಂದೆ, ಇಪ್ಪತ್ತೈದು ವರ್ಷದ ಹಿಂದೆ ನನ್ನ ತಂದೆ ಆವಾಗ ಒಂದು ಹತ್ತು ಕ್ವಿಂಟಾಲ್ ಹನ್ನೆರಡು ಕ್ವಿಂಟಾಲ್ ಅಡಿಕೆ ಬೆಳೀತಾ ಇದ್ದರು. ಈಗ ನಾನೊಂದು ನೂರು ಕ್ವಿಂಟಾಲ್ ಮೇಲೆ ಅಡಿಕೆ ಬೆಳಿತೀನಿ. ನನಗೀಗ ಮಿಷನ್ ಇಲ್ದಿತ್ತಿ ಜನ ಹುಡ್ಕೋದು. ಇವತ್ತು ಜನ ಕೂಡ ಈಗ ಗೊತ್ತಲ್ಲ, ಈಗ ಕೈಯಲ್ಲಿ ಸುಲಿದು ಆ ಕತ್ತಿ ತಾಗುತ್ತೆ ಇನ್ನೊಂದು ಅನ್ನೋ ಇದಿರೋದ್ರಿಂದ ಸುಲಿಲಿಕ್ಕಾಗಲ್ಲ. ಹನ್ನೆರಡು ಕ್ವಿಂಟಾಲ್ ಆಗೋ ಟೈಮ್ನಲ್ಲಿ ಅದಕ್ಕೆ ಸರಿಯಾದ ಸೆಟಪ್ಪು ಜನ ಇದ್ದರು. ಈಗ ನೂರು ನೂರು ಕ್ವಿಂಟಲ್ ನಾನೊಬ್ಬ ಬೆಳೆಯೋದಲ್ಲ, ಸಹಜವಾಗಿ ಎಲ್ಲ ಎಲ್ಲರೂ ಬೆಳೀತಾ ಇದ್ದಾರೆ ಇದನ್ನು. ಆ ಥರ ಇರೋದ್ರಿಂದ ಮಿಷನ್ ಅಲ್ದಿತ್ತಿ ಮನುಷ್ಯರ ಕ ಹತ್ರ ಅದನ್ನು ಇದು ಮಾಡೋ ಅಂಥದ್ದು ಕಷ್ಟ ಇದೆ. ಈಗ ನನ್ನ ಮಿಷನ್ನೇ ಇಲ್ಲ ಅಂತ ಹೇಳಿದ್ರೆ ನನ್ನ ಅಡಿಕೆಗೆ ಒಂದು ಇಪ್ಪತ್ತೈದು ಜನ ಬೇಕಿತ್ತು. ನನ್ನ ಅಡಿಕೆ ಸುಲಿದು ಆ ಮೂರು ತಿಂಗಳಲ್ಲಿ ಪ್ರೋಸೆಸ್ ಮಾಡಿ ಡೈಲಿ ಅಷ್ಟಷ್ಟು ಇದನ್ನು ಮಾಡಲಿಕ್ಕೆ ನನಗೀಗ ಒಂದು ಮೂರ್ನಾಲ್ಕು ಜ ಬೇಸೋದು, ಅದನ್ನು ಕ್ಲೀನಿಂಗ್ ಮಾಡಿಬಿಟ್ಟು ಅದನ್ನು ಹಂಡೆಗೆ ಹಾಕಿ ಅದನ್ನೆಲ್ಲ ಮಾಡಲಿಕ್ಕೆ ನಾನು ಫೋರ್ ಮೆಂಬರ್ಸನ್ನು ಇಟ್ಕೊಂಡಿದ್ದೀನಿ. ನಾಲ್ಕು ಜನ ನಂದು ಅಡಿಕೆ ಕೊಯ್ಲನ್ನು ಕಂಪ್ಲೀಟ್ ಮಾಡ್ತಾರೆ. ಲೇಡೀಸ್ ಒಬ್ಬ ಮಾತ್ರ ಜೆಂಟ್ಸ್ ಇದ್ದಾನೆ, ಮತ್ತು ಮೂರು ಜನ ಲೇಡೀಸೇ ಅದನ್ನು ನಾನು ಕಂಪ್ಲೀಟ್ ಮಾಡ್ತಾರೆ.
ಈಗ ರೈತರುಗಳು ನೀವು ಮಿಷಿನ್ ಕೊಡ್ತಾ ಇದ್ರಲ್ಲ ಸರ್, ನಿಮ್ಮ ಮಿಷಿನ್ ಬಗ್ಗೆ ಏನು ಹೇಳ್ತಾರೆ ಅವರು? ಚೆನ್ನಾಗಿ ಅವರು?
ನಾನು ಯಾವುದೇ ರೈತರಿಗೆ ಒಬ್ರಿಗೆ ಕೊಟ್ಟೆ ಅಂತ ಹೇಳಿದ್ರೆ ಅವ್ರು ಇನ್ನು ನಾಲ್ಕು ಜನನ ಕರ್ಕೊಂಬಂದು ಈ ಮಿಷನ್ ತುಂಬ ಚೆನ್ನಾಗಿದೆ ಇವ್ರ ಹತ್ರ ತಗೊಳ್ಳಿ ಅಂತ ಹೇಳ್ಬಿಟ್ಟು ಕೊಡ್ಸ್ ಕರ್ಕೊಂಡು ಹೋಗ್ತಾರೆ. ಅದೇ ಒಂದು ನನ್ನ ಭಾಗ್ಯ. ಅಡಿಕೆನ ಕ್ಲೀನಾಗಿ ಆಯ್ಕೆ ಮಾಡಿ. ಈಗ ಕೆಲವು ಹಣ್ಣು ಗೋಟನ್ನು ಹಾಕಿದ್ರೆ ಈ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ಔಟ್ಪುಟ್ಟು ಕಡಿಮೆ ಆಗುತ್ತೆ, ಇನ್ಪುಟ್ಟು ಇದನ್ನು ಇದು ಮಾಡಿದ್ರೆ. ಆದರೆ ಕಡಿಮೆ ಇದು ಮಾಡೋದ್ರಿಂದ ಏನು ಕ್ಲೀನಿಂಗ್ ಮಾಡಿ ಅಡಿಕೆ ಹಸಿರು ಇರೋ ಅಂಥ ಅಡಿಕೆ ಹಣ್ಣುಗೋಟು ಈ ಥರದ್ದನ್ನು ಬೇರ್ಪಡಿಸಿ ಹಾಕೋದ್ರಿಂದ ಒಂದು ಎರಡು ಎರಡು ಬೆಲ್ಟ್ ಮಿಷನ್ನಲ್ಲಿ ಸುಮಾರಾಗಿ ಒಂದು ಕ್ವಿಂಟಾಲು ಚಿಲ್ಲರೆ ಸುಲ್ಬೇಳೆನೇ ತೊಗೊಬೋದು ಒಂದು ಗಂಟೆಗೆ. ಒಂದು ಕ್ವಿಂಟಾಲ್ ಚಿಲ್ಲರೆ ಸುಲ್ಬೇಳೆ. ಆದರೆ ಎರಡು ಬೆಲ್ಟಲ್ಲಿ ಒಂದು ಕ್ವಿಂಟಾಲ್ ಅಂದರೆ ಅದನ್ನು ಡಬಲ್ ಡಬಲ್ ಮಾಡ್ತಾ ಹೋದರೆ ಸಹಿ ಅಷ್ಟೆ. ನಾಲ್ಕಕ್ಕಿಷ್ಟು, ಆರಕ್ಕಿಷ್ಟು, ಎಂಟಕ್ಕಿಷ್ಟು ಅಂಥೇಳಿ
ಈಗ ಅಡಿಕೆ ಹಾಕಿದಾಗ ಸರ್ ಅದು ಸುಲಿ ಸಿಪ್ಪೆನೇ ಸೈಡ್ ಬರುತ್ತೆ, ಕಸನೇ ಸೈಡ್ ಬರುತ್ತೆ, ಅಡಿಕೆನೇ ಬರುತ್ತೆ. ಆ ಕ್ವಾಲಿಟಿ ಬರೋದು ಎಷ್ಟು ಕ್ವಾಲಿಟಿ?
ಮೂರು ಕ್ವಾಲಿಟಿ ಮಾಡುತ್ತೆ. ಈಗೇನಾಗುತ್ತೆ, ಸ ಅದಕ್ಕೆ ಸ ವೈಬ್ರೇಟರ್ ಅಂತ ಹಾಕ್ತೀವಿ. ಆ ವೈಬ್ರೇಟ್ರಲ್ಲಿ ಫಸ್ಟ್ ಇದರಲ್ಲಿ ಸುಲಿದೇ ಇರೋ ಅಂತಹ ಜಿಟ್ಕಾಗಿರೋ ಅಂಥದ್ದು, ಹಣ್ಗೋಟು ಹಾಕಿರೋ ಅಂಥದ್ದು ಒಂದು ಪಾರ್ಟ್ ಆಗಿ ಬರುತ್ತೆ. ನೆಕ್ಸ್ಟು ಸುಲ್ಬೇಳೆ, ಏನು ಸುಲ್ಬೇಳೆ ಇರುತ್ತೆ ಅದು ಬರುತ್ತೆ. ಅದ್ರ ನೆಕ್ಸ್ಟ್ ಅದರಲ್ಲಿರೋ ಮುಗ್ಟು, ಅದರಲ್ಲಿ ಸಣ್ಣ ಸಣ್ಣ ಕಸ ಅದೆಲ್ಲ ಕೆಳಗಿಂದ್ರಲ್ಲಿ ಬರುತ್ತೆ. ಇನ್ನೂ ಒಂದೇನೆಂದರೆ ಸಿಪ್ಪೆಲಿ ಏನು ಸಣ್ಣ ಪುಡಿ ಗಿಡಿ ಏನು ಹೊರಟೋಗಿರುತ್ತೆ ಅಂಥದ್ದು, ಮತ್ತು ಸಿಪ್ಪೆ ಕನ್ವೇರ್ ಅಂತ ಇದೆ. ಆ ಕನ್ವೇರ್ನಲ್ಲಿ ಪುಡಿಯೆಲ್ಲ ಅಲ್ಲೇ ಬಿದ್ದ ಬಿದ್ದಿರುತ್ತೆ, ಸಿಪ್ಪೆ ಮಾತ್ರ ಬುಟ್ಟಿಗೆ ಬರುತ್ತೆ ಸಣ್ಣ ಮಿಷನ್ನಲ್ಲಿ. ದೊಡ್ಡ ಮಿಷನ್ ಆರಕ್ಕಿಂತ ಹೆಚ್ಚು ಮಿಷನ್ನಲ್ಲಿ ಸಿಪ್ಪೆ ಕನ್ವೇರ್ಗಳಿದೆ. ಆ ಕನ್ವೇರ್ಗಳನ್ನು ಟ್ರ್ಯಾಕ್ಟ್ರಿಗೆ ಹೋಗಿ ಲೋಡ್ ಆಗ್ತಿರುತ್ತೆ.
ಓಕೆ.
ಹ್ಞೂ
ಈಗ ಅಡಿಕೆ ಒಂದು ಸುಲಿಯೋ ಒಂದು ಮಿಷಿನ್ ಒಂದೇ ಯಂತ್ರನ ತಯಾರು ಮಾಡ್ತಾ ಇದ್ದಾರೆ, ಬೇರೆ ಎಲ್ಲ ಮಿಷಿನ್ ಏನೇನು ಮಿಷಿನ್ಗಳು ತಯಾರು ಮಾಡ್ತಾರೆ?
ಇಲ್ಲ, ಅಡಿಕೆಗೆ ಸಂಬಂಧಪಟ್ಟಂಗೆ ಅಡಿಕೆ ಸುಲಿಯುವ ಯಂತ್ರ, ಹಾಗೆಯೇ ಅಡಿಕೆ ಕೊನೆಯಿಂದ ಬೇರ್ಪಡಿಸುವಂಥ ಯಂತ್ರ, ಆಮೇಲೆ ಅಡಿಕೆ ಪಾಲಿಷರ್. ಇನ್ನೊಂದೊಂದು ರಿಜೆಕ್ಷನ್ ಬಂದಿರೋದನ್ನ ಮತ್ತೆ ಕತ್ತಿ ಇಟ್ಕೊಂಡು ಲೇಬರ್ ಹತ್ರ ಇದು ಮಾಡ್ಲಿಕ್ಕಾಗಲ್ಲ, ಅದನ್ನು ಪಾಲಿಷ್ ಮಾಡೋ ಅಂತ, ಅಂದರೆ ಅದನ್ನು ಸಿಪ್ಪೆಯನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡೋ ಅಂತ ಒಂದು ಯಂತ್ರ. ಆಮೇಲೆ ಈಗ ಚಾಲಿ ಸುಲಿಲಿಕ್ಕೆ ಅದೇ ಇದೇ ಮಿಷನ್ನಿಗೆ ಏನಂದರೆ ಸ್ವಲ್ಪ ವ್ಯತ್ಯಾಸಗಳು, ಬ್ಲೇಡ್ಗಳಿರ್ಬೋದು, ಮತ್ತು ಟಬ್ಗಳು ಸ್ವಲ್ಪ ಬೇರೆ ಟೈಪಲ್ಲಿ ಇದು ಮಾಡಿಬಿಟ್ಟು ಇದೇ ಮಿಷನನ್ನು ನಾವು ಚಾಲಿ ಹೊಡಿಲಿಕ್ಕೆ ಕೊಡ್ತಾ ಇದ್ವಿ. ಅದಕ್ಕೂ ಅಷ್ಟೇ ಈ ಸುಲಿಯೋದ್ರ ಜೊತೆಗೆ ಮತ್ತು ಅದರಲ್ಲಿ ಬಂದಿರೋಂಥ ರಿಜೆಕ್ಷನ್ಗಳನ್ನು ಕ್ಲೀನ್ ಮಾಡೋಂಥ ಯಂತ್ರಗಳನ್ನು ನಾನು ಮಾಡಿಕೊಡ್ತಾ ಇದ್ದೀನಿ. ಹಾಗೆಯೇ ಅದನ್ನು ಒಣಸ್ಲಿಕ್ಕೆ ತಟ್ಟಿ, ಏನು ನಾವು ತಟ್ಟಿ ಅಂತ ಹೇಳ್ತೀವಿ, ಆ ಇದು ನನ್ನಲ್ಲೇ ರೆಡಿ ಆಗುತ್ತೆ. ಆಮೇಲೆ ಬಂದುಬಿಟ್ಟು ಪಾಲಿಷರು, ಆಮೇಲೆ ಸಣ್ಣ ಪುಟ್ಟ ಅಡಿಕೆ ಮತ್ತು ಇದು ಕಾಯಿ ಹಾಕಿದ್ರೆ ಕಾಯಿ ಕಾಯಿ ಕ್ಲೀನಿಂಗ್ ಆಗಿ ಹೋಗೋಂಥದ್ದು. ಆಮೇಲೆ ಹಂಡೆಗಳು, ಏನು ಅಡಿಕೆ ಬೇಯಿಸೋ ಅಂಥ ಹಂಡೆಗಳು ಬರುತ್ತಲ್ಲ, ಅದು ನನ್ನಲ್ಲಿ ವ್ಯವಸ್ಥೆ ಇದೆ.
ಓಕೆ, ರೈತರು ಬಂದು ಸರ್ ನಿಮಗೆ ಮಿಷಿನ್ ನಮಗೆ ಬೇಕು ಅಂತ ಅಂದರೆ ಸರ್ ಅವ್ರಿಗೆ ಏನಾರ ಲೋನ್ ಗೀನ್ ಮಾಡಿಸ್ಕೊಡುವಂಥದ್ದು, ಲೋನಲ್ಲಿ ತಗೊಳ್ಳೋಂಥ ಬೆನಿಫಿಟ್ಸ್ ಏನಾರು ಇದೆಯಾ?
ಹ್ಞೂ ಇಲ್ಲ, ಈಗ ನನ್ನ ಮಿಷನ್ ನೀವು ಅಡಿಕೆ ಮಿಷನ್ನಿಗೆ ನೀವು ಎಲ್ಲಿ ಬೇಕಾದ್ರೂ ಲೋನ್ ಸಿಗುತ್ತೆ, ಯಾವ ಬ್ಯಾಂಕ್ಗಳಲ್ಲಿ ಬೇಕಾದ್ರೂ ಲೋನ್ ಸಿಗುತ್ತೆ. ನಾನು ಅದಕ್ಕೆ ಕೊಟೇಶನ್ ಕೊಡ್ತೀನಿ, ಆ ಇದ್ರ ಪ್ರಕಾರ ಲೋನ್ ಮಾಡಿಬಿಟ್ಟು ತಗೊತಾ ಇದ್ದಾರೆ. ಮತ್ತು ಇಲ್ಲಿ ಲೋಕಲ್ನವರಿಗೆ ನಮ್ಮದೇ ವ್ಯವಸಾಯ ಸೇವಾ ಸಹಕಾರ ಸಂಘ ಇರೋದ್ರಿಂದ ನಮ್ಮ ಸಂಘದಿಂದ ಲೋನ್ ಕೊಡ್ತೀವಿ. ಹೊರಗಡೆಯವರು ಹೊರಗಡೆ ಭಾಗದಲ್ಲಿ, ಅಂದರೆ ನಮ್ಮ ತೀರ್ಥಹಳ್ಳಿ ತಾಲೂಕಿನಲ್ಲಿರೋಂಥ ಎಲ್ಲ ಸಂಘಗಳು ಕೊಡ್ತವೆ. ಹೊರಗಡೆನೂ ಕೆಲವು ಸೊಸೈಟಿಗಳು ಕೊಡ್ತಾ ಇದ್ದಾವೆ. ಜೊತೆಗೆ ಎಲ್ಲ ಬ್ಯಾಂಕ್ಗಳಲ್ಲೂ ಫೈನಾನ್ಸ್ ಆಗ್ತಾ ಇದೆ, ಕೊಡ್ತೀವಿ.
ಓಕೆ, ಎಷ್ಟು ಅಮೌಂಟ್ ಕಟ್ಟಬೇಕಾಗುತ್ತೆ ಸರ್ ಅವ್ರು ಸ್ಟಾರ್ಟಿಂಗ್?
ಈಗ ನಮ್ಮದು ಒಂದು ಮಿಷನ್ನಿಗೆ ಒಂದು ಎರಡು ಲಕ್ಷ ರೂಪಾಯಿ ಬೆಲೆ ಮಿಷನ್ ಅಂತ ಹೇಳಿದ್ರೆ ಸೆವೆಂಟಿ ಫೈವ್ ಏಯ್ಟಿ ತೌ ಏಯ್ಟಿ ಪರ್ಸೆಂಟ್ ಅವ್ರು ಫಂಡಿಂಗ್ ಮಾಡ್ತಾರೆ. ಅಲ್ಲಿಗೆ ನಲ್ವತ್ತು ಸಾವಿರ, ಎರಡು ಲಕ್ಷ ರೂಪಾಯಿ ಮಿಷನ್ ತೊಗೊಬೇಕಂದ್ರೆ ಒಂದು ನಲ್ವತ್ತು ಸಾವಿರ ಫಂಡಿಂಗ್ ಮಾಡಿದ್ರೆ ಸರಿ ಅಷ್ಟೇ. ಹ್ಞೂ ಬ್ಯಾಂಕ್ ಫಂಡಿಂಗ್ ಮಾಡುತ್ತೆ.
ಮಿಕ್ಕಿದ್ದು
ಇನ್ನೊಂದೇನೆಂದರೆ ನನ್ನ ನಾನು ನೇರವಾಗಿ ನನ್ನ ರೈತರು ನನಗೆ ಸಂಪರ್ಕ, ಇಲ್ಲಿ ಮಧ್ಯ ಯಾರು ಮಧ್ಯಸ್ಥಿಗೆ ಇದನ್ನು ನಾನು ಇದು ಮಾಡಿಲ್ಲ. ಈ ವರ್ಷದಿಂದ ನನಗೆ ಅಲ್ಲಲ್ಲಿ ಭಾಗದಲ್ಲಿ ಏನು ಸ್ವಲ್ಪ ಟೆಕ್ನಿಕಲಿ ಸೌಂಡ್ ಇರೋ ಅಂತ ಕೆಲವರು ಬರ್ತಾ ಇದ್ದಾರೆ, ಅವರಿಗೆ ಈ ಮೆಷನ್ಗಳನ್ನು ಕೊಟ್ಬಿಟ್ಟು ಅಲ್ಲಿಂದ ಅವ್ರ ಸರ್ವೀಸಿಗೆ ಈಗ ದೂರ ನಾನೀಗ ಇದಕ್ಕೆ ಗೋಕರ್ಣ ಕೊಟ್ಟಿದ್ದೀನಿ, ಆ ಭಾಗದಲ್ಲೇ ಅವರೇ ಒಬ್ಬರು ಬಂದಿದ್ದಾರೆ. ಈಗ ಅವರು ನಾವು ಮೆಷನನ್ನು ನೀವು ಸಂಬಂಧಪಟ್ಟವ್ರಿಗೆ ಕೊಟ್ಟರೆ ನಾನು ಅಲ್ಲಿ ಸರ್ವೀಸ್ ಈ ಥರದ್ದು ಮಾಡ್ತೀವಿ ಅಂತ. ನನ್ನ ಹತ್ರನೂ ವೆಹಿಕಲ್ಗಳಿದ್ದಾವೆ, ನನ್ನ ಹುಡುಗರು ಆ ಥರ ಒಂದು ಟೀಮ್ ವರ್ಕೇ ಇದೆ, ಅಂದರೆ ಹೋಗ್ಬಿಟ್ಟು ಸರ್ವಿಸ್ ಮಾಡಿ ಕೊಟ್ಟು ಬರೋಂಥದ್ದು. ಆಮೇಲೆ ಇದೆಲ್ಲ ಪದೇ ಪದೇ ರಿಪೇರಿ ಬರೋಂಥ ಯಂತ್ರ ಏನಲ್ಲ, ಏನು ಆ ಥರ ಪ್ರಾಬ್ಲಮ್ಗಳಿಲ್ಲ. ನನಗೆ ಪ್ರಾಬ್ಲಮ್ಮೇ ಕಡಿಮೆ. ನಾನು ಇಷ್ಟೇ ಯಂತ್ರ ಕೊಟ್ಟಿದ್ದೀನಿ, ಬೇರೆಯವ್ರು ಕೇಳ್ತಾರೆ ಸರ್ವೀಸು ಇದು ಏನೋ, ನನಗೆ ಅದು ಏನು ಕಿರಿಕಿರಿ ಇಲ್ಲ.